ಎಲ್ಲ ರಾಜರಾಣಿಯರಿಗೆ ನಮಸ್ಕಾರ.
ಎಲ್ಲಿಗೆ ದಶರಥರಾಯ ತಲೆಯೆಲ್ಲರಿಗೂ ಕಾಯ ಎಣ್ಣೆಯ ಸಂಕಲ್ಪದಲ್ಲಿ ಮುಳಿದೆಲ್ಲದಕ್ಕೆ ಕ್ಷಿಪ್ರದಲ್ಲಿ.
ಸೂರ್ಯವಂಶದ ಕುಲಗುರುಗಳು ನೀವು, ಚಕ್ರವರ್ತಿ ಮನೆತನಕ್ಕೆ ಗುರುಗಳು.
ಹ. ಹ್ಮ್.
ಚಕ್ರವರ್ತಿ ದಶರಥನನ್ನು ಹುಡುಕಿಕೊಂಡು ಬಂದವ ನಾನು.
ಕಾರಣ
ಸಾಕಿದ ಪ್ರತೀಕವಾಗಿರುವ ಕ್ಷಾತ್ರ ಮೂಲ ದಶರಥ ಎಲ್ಲಿದ್ದಾನೆ? ಎಲ್ಲಿದ್ದಾನೆ ದಶರಥ?
ಧರಣಿಯ ಪಾರ್ಥಿವ ಕುಲವೆಂಬ ಫಣಿಕೂಟ ವಿಗಡೇಂದ್ರ ಸೈರಿಸಯ್ಯ. ಪುರದೀಶ ದಶರಥ ಲಗ್ನ ಕಂಕಣಧಾರಿ, ಪುರದೀಶ ದಶರಥ ಲಗ್ನ ಕಂಕಣಧಾರಿ, ದುರಸಾಧ್ಯವೆಂದು ಪೇಳಯ್ಯ ಅಯ್ಯ. ಆ ಸೈರಿಸಯ್ಯ.
ಭೃಗುವಂಶೀಯನೇ, ಒಮ್ಮಿನೊಮ್ಮೆಲೆ ಸಾಕೇತದ ಅರಮನೆಯಂಗಳದಲ್ಲಿ ಉಲ್ಕಾಪಾತವಾಯಿತು.
ಏನು? ಹ.
ಪ್ರಳಯ ಕಾಲದ ರುದ್ರನಾಗಮನವಾಯಿತು ಅನ್ನೋ ಹಾಗೆ ನಮ್ಮವರಾದಂತಹ ಅಯೋಧ್ಯಾಪುರವಾಸಿಗಳೆಲ್ಲ ಭಯಗೊಂಡು ನಿಬ್ಬೆರಗಾಗಿ ನೋಡ್ತಾ ಇದ್ದಾರೆ.
ಹ. ಹ್ಮ್.
ಏನು ನಡೆಯಿತು ಅನ್ನುವುದನ್ನು ಕಾಣಲು ಸುಖವಾಗಿ ನಾನು ಬಂದೆ ಅಂತ ಆದ್ರೆ, ಕೆಂಡದ ಉಂಡೆಗಳಂತಿರುವ ಕಣ್ಣುಗಳು, ಜಳಪಿಸುವಂತಹ ಆಯುಧ.
ಆದ್ರೆ ಹ್ಮ್. ಹ.
ಎಲ್ಲಿ ದಶರಥ ಚಕ್ರವರ್ತಿ?
ಎಲ್ಲಿದ್ದಾನೆ?
ತಾನು ಗೈದಂತಹ ಪ್ರತಿಜ್ಞೆಯನ್ನು ಪೂರೈಸಲು ಸುಖವಾಗಿ ಇಪ್ಪತ್ತೊಂದು ಬಾರಿ ಭೂಪ್ರದಕ್ಷಿಣೆಯನ್ನು ಮಾಡಿ ಕ್ಷಾತ್ರಮೇಧವನ್ನು ಮಾಡ್ತೇನೆ ಅಂತ ಸಂಕಲ್ಪ ತೊಟ್ಟವರು ನೀವು.
ಹ್ಮ್. ಹ. ನಾನೇ.
ಮಹರ್ಷಿ, ಕುದಿಯುವಂತಹ ನೀರಿನಲ್ಲಿ ಮುಖವನ್ನು ನೋಡಿದರೆ ಸ್ಪಷ್ಟವಾಗಿ ನಮ್ಮ ಮುಖ ನಮಗೆ ಗೋಚರವಾಗುವುದಿಲ್ಲ.
ಏನು? ಹ್ಮ್.
ತುಡಿಯುವಂತಹ ಮನಸ್ಸಿಗೆ ಯಾವತ್ತೂ ನೆಮ್ಮದಿ ಸಿಗುವುದಿಲ್ಲ.
ಹ. ಹ.
ತಾವು ಪ್ರತಿಜ್ಞೆಯನ್ನು ಮಾಡುವಂತಹ ಕಾಲದಲ್ಲಿ ಕೆಲವೊಂದು ವ್ಯಕ್ತಿಗಳಿಗೆ ಜೀವದಾನ ಮಾಡ್ತೇನೆ ಅನ್ನುವ ಹಾಗೆ ತಾವು ಹೇಳಿದ್ದುಂಟು.
ಹ. ಹ್ಮ್. ಹ.
ಯಜ್ಞ ಕಾರ್ಯಕ್ಕಾಗಿ ಯಾರು ದೀಕ್ಷಾಬದ್ಧರಾಗಿ ಕುಳಿತಿರುತ್ತಾರೋ ಅಂತವರನ್ನು ನಾನು ಕೊಲ್ಲುವುದಿಲ್ಲ.
ಹ. ಹ್ಮ್.
ಇನ್ನು ವಿವಾಹ ಸಂಸ್ಕಾರಕ್ಕಾಗಿ ಯಾರು ಕಂಕಣಬದ್ಧರಾಗಿರುತ್ತಾರೋ ಅಂತವರನ್ನು ಕೊಲ್ಲುವುದಿಲ್ಲ.
ಹ. ಹ್ಮ್. ನಾನೇ ಹೇಳಿ.
ಇನ್ನು ಕೆಲವೊಂದು ವ್ಯಕ್ತಿಗಳಿಗೆ ನೀವು ಜೀವದಾನ ಮಾಡಿದ್ದೀರಿ.
ಹ.
ನಿಮ್ಮ ಆಗಮನ ಪ್ರಥಮವೇನು ಇಲ್ಲಿಗಲ್ಲ.
ಹ್ಮ್.
ಸಾವಿರಾರು ವರ್ಷಗಳ ಹಿಂದೆ ನಿಮ್ಮ ಆಗಮನ ಇಲ್ಲಿಗಾಗಿತ್ತು.
ಹ.
ಮೂಲಕನೆನ್ನುವಂತಹ ರಾಜನೋರ್ವ ಇದನ್ನು ಆಳುತ್ತಾ ಇದ್ದ.
ಹ್ಮ್.
ತಮ್ಮ ಆಗಮನದ ವಾರ್ತೆಯನ್ನು ಕೇಳಿದಂತಹ ಆತ ಭಯಗೊಂಡು ರಾಣಿವಾಸವನ್ನು ಸೇರಿ ಮಡದಿಯರ ಸೀರೆಯ ಸೆರಗಿನಲ್ಲಿ ಮುಖವನ್ನು ಹುದುಗಿಸಿಕೊಂಡು ಪ್ರಾಣವನ್ನು ಉಳಿಸಿಕೊಂಡ.
ಹ್ಮ್. ಹ್ಮ್. ಹ್ಮ್.
ಅವನಿಗೆ ನೀವು ಜೀವದಾನವನ್ನು ಮಾಡಿದ್ರಿ.
ಗೊತ್ತಿದೆ ತಾನೆ?
ನಾರಿ ಕವಚ ಅಂತ ಅವನಿಗೆ ಹೆಸರಾಯಿತು.
ಹ.
ಪ್ರಭು, ಸದ್ಯದ ಸ್ಥಿತಿಯಲ್ಲೂ ಹಾಗೆ.
ಏನು? ಏನು?
ಇಲ್ಲಿ ಯುದ್ಧ ಆಗುವ ಲಕ್ಷಣ ಇಲ್ಲ.
ಯಾಕಿಲ್ಲ?
ದಶರಥ ಚಕ್ರವರ್ತಿಯ ಸ್ಥಿತಿ ಹೇಗುಂಟು ಗೊತ್ತಾ?
ಹೇಗುಂಟು?
ವಿವಾಹ ಸಂಸ್ಕಾರಕ್ಕಾಗಿ ಕಂಕಣಬದ್ಧನಾಗಿ ಕುಳಿತಿದ್ದಾನೆ. ಮದುಮಗನಲ್ಲಿ ಯುದ್ಧ ಮಾಡ್ತೀರ?
ಹ್ಮ್ ತಪ್ಪಿಸಿಕೊಂಡ.
ಹ್ಮ್.
ಯಾಗದಲ್ಲಿ ದೀಕ್ಷಾವಂತನಾದವರನ್ನು, ಕಲ್ಯಾಣ ಕಾರ್ಯದಲ್ಲಿ ಕಂಕಣಬದ್ಧನಾದವರನ್ನು ಯಾವ ಕಾಲಕ್ಕೂ ವಧಿಸಲಾರೆ ನಾನೇ ಅಡಿಗುವ ಪ್ರತಿಜ್ಞೆ.
ಹ. ಹ.
ಕಂಕಣ ಕಟ್ಟಿದ್ದಾನಲ್ವಾ, ಕಂಕಣ ಬಿಚ್ಚುವಾಗ ನೋಡಿಕೊಳ್ತೇನೆ.
ಹ. ಆಚಾರ್ಯರೇ,
ಏನು?
ಹೇಗೂ?
ಆತ್ಮೀಯತೆಯಲ್ಲಿ ತಮ್ಮಲ್ಲೊಂದು ಮಾತನ್ನು ಕೇಳಲೇ?
ಹೇಳೋಣ.
ನಿತ್ಯವೂ ಬರುವವರಲ್ಲ ನೀವು.
ಏನು, ಯಾವಾಗಲೂ ಬರಬೇಕು ಅಂತ ಹೇಳುದ?
ಯಾವಾಗಲಾದ್ರೂ ನೆನಪಾದಾಗ ಬರುವವರು. ಸಾವಿರ ವರ್ಷಗಳ ಹಿಂದೆ ಬಂದದ್ದಲ್ಲ.
ನಾಳೆ ಬರು, ಇನ್ನು ನಾಳೆ ಬರುದು.
ಬರ್ತಾರಲ್ವ?
ದಶರಥ ಚಕ್ರವರ್ತಿಗೆ ಸಂತಾನ ಭಾಗ್ಯವಿಲ್ಲ ಅಂತಲ್ಲ, ಪುತ್ರ ಸಂತಾನವಿಲ್ಲ ಅಂತ ಹಪಹಪಿಸುತ್ತಾ ವೃದ್ಧನಾಗಿದ್ದಾನೆ.
ಹ್ಮ್
ತಾವು ಅನುಗ್ರಹಕಾರಕರು. ನಿಮ್ಮ ಅನುಗ್ರಹದಿಂದ ಅವನಿಗೊಂದು ಗಂಡು ಮಗು ಆಗುವ ಹಾಗೆ ಅನುಗ್ರಹ.
ಹ್ಮ್ ಅನುಗ್ರಹ ಅದು ಕ್ಷತ್ರಿಯನಿಗೆ.
ಹ್ಮ್ ಹ್ಮ್.
ನಾನು ಅನುಗ್ರಹ ಮಾಡುವುದಾದ್ರೆ ಕುಲಗುರುಗಳು ನೀವ್ಯಾಕೆ ಇರುವುದಿಲ್ಲ?
ಅರ್ಥ ಆಯ್ತಾ ನಿಮಗೆ?
ಏನೇ ಹೇಳಿದ್ರು ಮಾತ್ರ.
ನೀವು ಯಾಕೆ ಇರುವುದು ಇಲ್ಲಿ ಅಂತ ಅವರಿಗೂ ಗೊತ್ತಾಗಿದೆ, ನಾನಿಲ್ಲಿ ಇಂಥದ್ದು ಮಾಡ್ಲಿಕ್ಕೆ ಇರುವುದು ಅಂತ.
ಛೇ, ಹಾಗೆ ಹೇಳ್ಬಾರ್ದಿತ್ತು. ಅಲ್ಲ, ನೀವು ಕುಲಗುರು ಅಲ್ವ?
ಬೇಸರವಿಲ್ಲ.
ಹ್ಮ್.
ಸೂರ್ಯವಂಶದ ರಾಯರುಗಳ ಏಳ್ಗೆಗಾಗಿ ಅಹರ್ನಿಶಿ ದುಡಿಯಬೇಕಾದ ನನ್ನ ಕರ್ತವ್ಯವಾದ್ದರಿಂದ ಪುತ್ರ ಸಂತಾನವಿಲ್ಲದಂತಹ ದಶರಥ ಚಕ್ರವರ್ತಿಗೆ ಪುತ್ರ ಸಂತಾನವನ್ನು ಒದಗಿಸಲೋಸ್ಕರವಾಗಿ ಪುತ್ರಕಾಮೇಷ್ಟಿಯನ್ನು ವಿರಚಿಸೋಣ.